ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ?
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ.
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ 8:35ಕ್ಕೆ.
ಮರುಪ್ರಸಾರ ಸಂಜೆ 6:30ಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಶ್ರೀಕೃಷ್ಣಾಯ ನಮಃ. ಸಮಸ್ತ Janadhwani ಕೇಳುಗರಿಗೆ ನಮಸ್ಕಾರ. ಇಂದಿನ ಗೀತಾ ಸುನಾದದ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಈ ದಿನ ನಾವು ಭಗವದ್ಗೀತೆಯ ಮೊದಲ ಅಧ್ಯಾಯದಲ್ಲಿರುವಂತಹ ಅರ್ಜುನ ವಿಷಾದ ಯೋಗದಲ್ಲಿಯ 17ನೆಯ ಶ್ಲೋಕ, 18ನೆಯ ಶ್ಲೋಕ ಮತ್ತು 19ನೆಯ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಈ ಹಿಂದಿನ ಶ್ಲೋಕದಲ್ಲಿ ಕೌರವರು ಯುದ್ಧ ಸಿದ್ಧತೆಗಾಗಿ ಮತ್ತು ಯುದ್ಧಕ್ಕೆ ನಾವು ಆರಂಭಿಸಿದ್ದೇವೆ, ಅದಕ್ಕೆ ನಾವು ಸಿದ್ಧರಾಗಿದ್ದೇವೆ ಅಂತ ಹೇಳಿ ಭೀಷ್ಮ ಶಂಖನಾದವನ್ನ ಹೊಮ್ಮಿಸುವುದರ ಮೂಲಕ ಆ ಸೂಚನೆಯನ್ನ ಕೊಡ್ತಾ ಇದ್ದಾರೆ. ಆ ಒಂದು ಸೂಚನೆಯನ್ನ ಕೇಳಿ ಕೌರವರ ಸೇನೆಯರು ಎಲ್ಲರೂ ಕೂಡ ಅವ್ಯವಸ್ಥಿತವಾಗಿ ಒಂದೇ ಸಮನೆ ನಗಾರಿಗಳನ್ನ, ಬೇರಿಗಳನ್ನ ಬಾರಿಸ್ಕೊಂಡು ಸಿದ್ಧತೆಯನ್ನ, ಯುದ್ಧ ಸೂಚನೆಯನ್ನ ತಿಳಿಸಿದ್ರು ಅಂತ ಹೇಳಿ ಶ್ಲೋಕಗಳು ಹೇಳುತ್ತೆ. ಆ ನಂತರ ಪಾಂಡವರು ಕೂಡ ಹೇಗೆ ಯುದ್ಧನಾದವನ್ನ ಮಾಡಿದ್ರು ಅನ್ನೋದು ತಿಳಿಸುತ್ತೆ 14, 15 ಮತ್ತು 16ನೇ ಶ್ಲೋಕ. ಪ್ರತಿಯೊಬ್ಬರು ಕೂಡ ವ್ಯವಸ್ಥಿತವಾಗಿ ಒಬ್ಬರ ನಂತರ ಒಬ್ಬರು, ಕೃಷ್ಣನ ನಂತರ ಅರ್ಜುನ, ಅರ್ಜುನನ ನಂತರ ಯುಧಿಷ್ಠಿರ, ಭೀಮ, ಹೀಗೆ ಒಬ್ಬೊಬ್ಬರೇ ಶಂಖನಾದವನ್ನು ಹೊಮ್ಮಿಸುವುದರ ಮೂಲಕ ತಮ್ಮ ಸೇನೆಯು ಕೂಡ ಎಷ್ಟು ವ್ಯವಸ್ಥಿತವಾಗಿ ಇದೆ ಅನ್ನೋದನ್ನ ನಾವು ತಿಳ್ಕೊಂಡಿದ್ವಿ. ಇಂದು ಅದರ ಮುಂದಿನ ಭಾಗವಾಗಿ ಇರುವಂತಹ 17, 18 ಮತ್ತು 19ನೇ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಕಾಶ್ಯಶ್ಚ ಪರಮೇಶ್ವಾಸಃ ಶಿಖಂಡೀ ಚ ಮಹಾರಥಃ ಧೃಷ್ಟದ್ಯುಮ್ನೋ ವಿರಾಟಶ್ಚ ಸಾತ್ಯಕಿಶ್ಚಾಪರಾಜಿತಃ. ಈ ಒಂದು ಶ್ಲೋಕದಲ್ಲಿ ಒಳ್ಳೆಯ ಬಿಲ್ಲುಗಾರನಾದ ಕಾಶಿರಾಜನು, 11,000 ಬಿಲ್ಲುಗಾರರ ಅಧಿಪತಿಯಾದ ಶಿಖಂಡಿಯು, ಅಂತೆ ದೃಷ್ಟದ್ಯುಮ್ನ ಮತ್ತು ವಿರಾಟ, ಇದರ ಜೊತೆಯಲ್ಲಿ ಯಾರಿಗೂ ಸೋಲದ ಸಾತ್ಯಕಿ ಎಂಬ ರಾಜರು ತಮ್ಮ ಶಂಖವನ್ನು ಮೊಳಗಿಸಿದರು ಎಂಬ ಮಾತನ್ನ ಸಂಜಯ ಇಲ್ಲಿ ಧೃತರಾಷ್ಟ್ರನಿಗೆ ತಿಳಿಸ್ತಾ ಇದ್ದಾನೆ. ನಾವು ನೆನಪು ಮಾಡ್ಕೊಳ್ಬೇಕು ಆವಾಗವಾಗ ಈ ಎಲ್ಲ ಮಾತುಗಳನ್ನ. ಸಂಜಯ ತನ್ನ ದಿವ್ಯ ದೃಷ್ಟಿಯ ಮೂಲಕ ಕುರುಕ್ಷೇತ್ರದಲ್ಲಿ ಏನೇನ್ ನಡೀತಾ ಇದೆ ಅನ್ನೋದನ್ನ ತಿಳಿದುಕೊಳ್ಳುತ್ತಾ ಅದನ್ನ ಅಂಧನಾಗಿರುವಂತಹ, ಹುಟ್ಟು ಕುರುಡನಾಗಿರುವಂತಹ ಧೃತರಾಷ್ಟ್ರನಿಗೆ ತಿಳಿಸ್ತಾ ಇರುವಂಥದ್ದು. 17ನೇ ಶ್ಲೋಕದಲ್ಲಿ ಹೀಗೆ ಎಲ್ಲ ಕಾಶಿರಾಜ, ಆಮೇಲೆ ಶಿಖಂಡಿ, ಧೃಷ್ಟದ್ಯುಮ್ನ, ವಿರಾಟ ಇವರೆಲ್ಲರೂ ಕೂಡ ಶಂಖನಾದವನ್ನ ಹೊಮ್ಮಿಸ್ತಾರಂತೆ. 18ನೇ ಶ್ಲೋಕ, ದ್ರುಪದೋ ದ್ರೌಪದೇಯಾಶ್ಚ ಸರ್ವಶಃ ಪೃಥಿವೀಪತೆ ಸೌಭದ್ರಶ್ಚ ಮಹಾಬಾಹುಃ ಶಂಖಾನ್ ದದ್ಮುಃ ಪೃಥಕ್ ಪೃಥಕ್. ಅಂದ್ರೆ ದ್ರುಪದ, ದ್ರೌಪದಿಯ ಪುತ್ರರು, ದ್ರುಪದ ಅಂತಂದ್ರೆ ದ್ರೌಪದಿಯ ಸಹೋದರ, ಇದರ ಜೊತೆಯಲ್ಲಿ ದ್ರೌಪದಿಯ ಐವರು ಪುತ್ರರು, ಭೂಮಿಯ ಒಡೆಯನೂ ಮತ್ತು ಮಹಾಭಾವುವಾದ ಸೌಭದ್ರನೂ ಕೂಡ ತಮ್ಮ ತಮ್ಮ ಶಂಖಗಳನ್ನ ಊದಿದರು ಎಂಬ ಶ್ಲೋಕ ಇದರ ವಿವರಣೆಯನ್ನ ಕೊಡುತ್ತೆ. ಈ 17 ಮತ್ತು 18ನೆಯ ಶ್ಲೋಕ ಎರಡೂ ಶ್ಲೋಕಗಳಲ್ಲಿ ಪಾಂಡವರ ಕಡೆ ಇರುವಂಥ ಶ್ರೇಷ್ಠವಾದಂತಹ ಮಹಾರಥರು, ಸೈನ್ಯದ ವಿಭಾಗಾಧಿಕಾರಿಗಳು ಅತಿ ಉತ್ಸಾಹದಿಂದ ತಮ್ಮ ತಮ್ಮ ಶಂಖಗಳನ್ನು ಊದಿದರು ಎಂಬುದನ್ನ ವಿವರಿಸಲಾಗಿದೆ. ಮಹಾಭಾರತದ ಯುದ್ಧದಲ್ಲಿ ಕೊನೆಗೆ ಭೀಷ್ಮನನ್ನು ಕೆಳಗುರುಳಿಸಿದಂಥ ಬಾಣವು ಶಿಖಂಡಿಯಿಂದ ಬಂದಿತ್ತು. ಶಿಖಂಡಿಯೇ ಭೀಷ್ಮನನ್ನ ಕೊನೆಯಲ್ಲಿ ಹೊಡೆದುರುಳಿಸುವುದು. ಇನ್ನು ಸಾತ್ಯಕಿ ಇದ್ದಾರಲ್ಲ, ಈತ ಕೃಷ್ಣನ ಸಾರಥಿ. ಕೃಷ್ಣನ ಸಾರಥಿಯ ಹೆಸರು ಸಾತ್ಯಕಿ ಅಂತ ಹೇಳಿ. ಹೀಗೆ ಪಾಂಡವರ ಕಡೆ ಇರುವಂಥ ಎಲ್ಲ ರಥರು, ಅಧಿರಥರು, ಮಹಾರಥರು ಎಲ್ಲರೂ ಕೂಡ ವ್ಯವಸ್ಥಿತವಾಗಿ ಒಂದು ರೀತಿಯಲ್ಲಿ ಕ್ರಮವಾಗಿ ಜೋಡಿಸಲ್ಪಟ್ಟಂತೆ ನಿಂತಿದ್ದಾರೆ ಕುರುಕ್ಷೇತ್ರದಲ್ಲಿ. ಇದು ಏನನ್ನ ಸೂಚಿಸುತ್ತೆ ಅಂತೇಳಂದ್ರೆ, ಯುದ್ಧಕ್ಕೆ ಬರುವ ಮುನ್ನ ಇವರು ಸಾಕಷ್ಟು ಸಿದ್ಧತೆಗಳನ್ನ ನಡೆಸಿ ಬೇಕಾಗಿರುವಂಥ ಎಲ್ಲ ಕ್ರಮಗಳನ್ನೂ ಕೂಡ ನಿರ್ವಹಿಸಿ ಅದಕ್ಕೆ ಬೌದ್ಧಿಕವಾಗಿ ಮತ್ತು ದೈಹಿಕವಾಗಿ ಎರಡೂ ಪ್ರಮಾಣವಾಗಿ ಅವರು ಸಿದ್ಧ ಆಗಿದ್ದಾರೆ ಅನ್ನುವಂಥ ಒಂದು ಸೂಚನೆಯನ್ನ ಈ ಎಲ್ಲ ಕಾರ್ಯಗಳು ನಮಗೆ ನೀಡ್ತಾ ಇದ್ದಾವೆ. ಇನ್ನು 19ನೇ ಶ್ಲೋಕ ಏನ್ ಹೇಳುತ್ತೆ ನೋಡೋಣ ಬನ್ನಿ. ಸಘೋಷೋಧಾರ್ತರಾಷ್ಟ್ರಾಣಾಂ ಹೃದಯಾನಿ ವ್ಯದಾರಯತ್ ನಭಶ್ಚ ಪೃಥಿವೀಂ ಚೈವ ತುಮುಲೋ ವ್ಯನುನಾದಯನ್.
ಸಂಜಯನು ಧೃತರಾಷ್ಟ್ರನಿಗೆ ವರದಿಯನ್ನು ಒಪ್ಪಿಸುತ್ತಿದ್ದಾನೆ. ಈ ಮಹಾಭಯಂಕರ ಶಂಖನಾದಗಳು ಕೌರವರ ಹೃದಯವನ್ನು ಸೀಳುವಂತಿತ್ತು. ಇದರ ಜೊತೆಯಲ್ಲಿ ಸ್ವರ್ಗವನ್ನೂ ಭೂಮಿಯನ್ನೂ ಎರಡೂ ಕಡೆ ವ್ಯಾಪಿಸಿ ಮಾರ್ದನಿಗೈಯುತ್ತಿತ್ತು ಎಂದು ಇಂಚರದ ದನಿಯನ್ನ ಇಲ್ಲಿ ತಿಳಿಸಲಾಗಿದೆ. 14ನೆಯ ಶ್ಲೋಕದ ನಂತರ ಪಾಂಡವರ ಸೈನ್ಯದ ವಿಪುಲ ವಿವರಣೆಯನ್ನ ಇಲ್ಲಿ ಸಂಜಯ ಕೊಡ್ತಾ ಇದ್ದಾನೆ. ಮತ್ತು ಇದು ಪಾಂಡವರ ಸೇನೆಯ ಶ್ರೇಷ್ಠತೆಯೂ ಹೌದು. ಈ ಶ್ರೇಷ್ಠತೆ ಧೃತರಾಷ್ಟ್ರನ ಮನಸ್ಸಿಗೆ ಚೆನ್ನಾಗಿ ಅರ್ಥ ಆಗಬೇಕು ಅನ್ನೋ ಒಂದು ನಿಟ್ಟಿನಲ್ಲಿಯೂ ಕೂಡ ಸಂಜಯ ಇದನ್ನ ತಿಳಿಸುವಂಥ ಒಂದು ಶ್ರಮವನ್ನ ತಗೊಳ್ತಾ ಇದ್ದಾನೆ. ಪ್ರಾಯಶಃ ಕುರುಡನಾಗಿರುವಂಥ ರಾಜನು ಈ ವಿಪತ್ತನ್ನು ಗ್ರಹಿಸಿ ಈಗಲಾದರೂ ಈ ಅನ್ಯಾಯದ ಯುದ್ಧವನ್ನ ನಿಲ್ಲಿಸುವಂತೆ ಆಜ್ಞೆಯನ್ನು ಹೊರಡಿಸಬಹುದು ಎಂಬುದು ಸಂಜಯನ ಒಂದು ಮನವರಿಕೆಯಾಗಿರಬಹುದು. ಆದರೆ ಏನೇ ಮಾಡಲಿ, ಧೃತರಾಷ್ಟ್ರನು ಕೇವಲ ಹೊರಗಣ್ಣಿನಿಂದ ಕುರುಡಾಗಿದ್ದಿದ್ದರೆ ಇಷ್ಟು ಹೊತ್ತಿಗೆ ಅಂತರಂಗದ ಕಣ್ಣು ಒಂದು ಒಳ್ಳೆಯ ಅರಿವಿನ ಪ್ರಪಂಚವನ್ನ ತೆರೆದುಕೊಡ್ತಾ ಇತ್ತು. ಆದರೆ ಧೃತರಾಷ್ಟ್ರನಿಗೆ ಮೇಲ್ಮೈನ ಒಂದು ಕಣ್ಣಿನ ಕುರುಡು ಮಾತ್ರವಲ್ಲ, ಅಂತರಂಗದ ಕಣ್ಣು ಕೂಡ ಮುಚ್ಚಿ ಹೋಗಿದೆ. ಹಾಗಾಗಿ ಯಾವುದೇ ಅನ್ಯಾಯಗಳು, ಯಾವುದೇ ಅಧರ್ಮಗಳು ಮತ್ತು ಯಾವುದೇ ಅಸತ್ಯಗಳು ಅವನ ಮುಂದೆ ಕಾಣ್ತಾ ಇಲ್ಲ. ತನ್ನ ಪುತ್ರ ವ್ಯಾಮೋಹದಿಂದಾಗಿ ಆತ ಏನೇ ಮಾಡಿದ್ರೂ ಕೂಡ ಆತನಿಗೆಲ್ಲ ಅದು ಸರಿ ಅಂತ ಅನ್ನಿಸ್ತಾ ಇದೆ. ಯಾವಾಗಲೂ ಕೂಡ ನಾವು ಹೊರಗಿನ ಪ್ರಪಂಚಕ್ಕೆ ಮಾತ್ರ ತೆರೆದುಕೊಳ್ಳದೆ ಒಳಗಿನ ಪ್ರಪಂಚಕ್ಕೆ ಕೂಡ ತೆರೆದುಕೊಳ್ಬೇಕಾಗಿರುವಂಥದ್ದು ಇಂದಿನ ಅಗತ್ಯ. ರಾಮಬಾಣದಲ್ಲಿ ಒಂದು ಪ್ರಶ್ನೆ ಬರುತ್ತೆ, ಕಣ್ಣಿಗೂ ಮತ್ತು ಕಣ್ಣೀರಿಗೂ ಏನು ವ್ಯತ್ಯಾಸ ಅಂತ. ಇಂಥ ಒಂದು ಪ್ರಶ್ನೆ ಕೇಳಿದಾಗ ಎಂಥ ಒಂದು ಅಪರೂಪದ ಉತ್ತರ ಇದೆ ನೋಡಿ. ಕಣ್ಣಿಗೂ ಮತ್ತು ಕಣ್ಣೀರಿಗೂ ಇಷ್ಟೇ ಸ್ವಾಮಿ ವ್ಯತ್ಯಾಸ. ಕಣ್ಣಿಗೆ ಹೊರ ಪ್ರಪಂಚ ಗೊತ್ತು, ಆದರೆ ಕಣ್ಣೀರಿಗೆ ಒಳ ಪ್ರಪಂಚ ಗೊತ್ತು. ನಮಗೆ ಮುಖ್ಯವಾಗಿ ಇರಬೇಕಾಗಿರುವಂಥದ್ದು ಹೊರ ಪ್ರಪಂಚದ ಅರಿವಿನ ಜೊತೆಗೆ ಅತ್ಯಂತ ಮುಖ್ಯವಾಗಿ ಬೇಕಾಗಿರುವಂಥದ್ದು ಒಳ ಪ್ರಪಂಚದ ಅರಿವು. ಯಾವಾಗ ನಮ್ಮೊಳಗಿನ ಪ್ರಪಂಚವನ್ನು ನಾವು ಅರಿತುಕೊಳ್ಳುತ್ತೇವೆಯೋ ಆಗ ಮಾತ್ರ ಹೊರ ಪ್ರಪಂಚದ ವಿಶಾಲತೆಯನ್ನ, ವಿಸ್ತಾರತೆಯನ್ನ ಬುದ್ಧಿವಂತಿಕೆಯೊಂದಿಗೆ ಗ್ರಹಿಸಲಿಕ್ಕೆ ಸಾಧ್ಯ. ಅಂಥ ಒಂದು ಜಾಣ್ಮೆ ನಮ್ಮಲ್ಲಿ ಬರಲಿ ಅಂತಲೇ ಈ ಒಂದು ದಿನದ ಶ್ಲೋಕದ ತಾತ್ಪರ್ಯ ಕೂಡ ಹೇಳ್ತಾ ಇದೆ. ಇದಕ್ಕೆ ಮುದ್ದುರಾಮ ಏನ್ ಹೇಳ್ತಿದ್ದಾನೆ ಕೇಳೋಣ ಬನ್ನಿ. ಅವಕಾಶ ದೊರೆತಾಗ ನೂರೊಂದ ಮಾಡುವೆನು, ಅವಕಾಶ ದೊರೆತಾಗ ನೂರೊಂದ ಮಾಡುವೆನು ಎನುತ ನೀ ಕುಳಿತಿಲ್ಲಿ ಕನಸ ಕಾಣದಿರು. ಕಣ್ಣೆದುರಿನಲ್ಲೇ ಇದೆ ಅವಕಾಶ ಸರಮಾಲೆ, ಕಣ್ಣೆದುರಿನಲ್ಲೇ ಇದೆ ಅವಕಾಶ ಸರಮಾಲೆ, ತೊಡುಮಾಲೆ ಕೊರಳಲ್ಲಿ ಮುದ್ದು ರಾಮ, ತೊಡುಮಾಲೆ ಕೊರಳಲ್ಲಿ ಮುದ್ದು ರಾಮ. ನಾವ್ ಯಾವಾಗ್ಲೂ ಹೇಳುವಂಥದ್ದಿಷ್ಟೆ, ಅವಕಾಶ ಸಿಗ್ಲಿ ಬಿಡಪ್ಪ, ಅವಾಗ ಮಾಡಿದ್ರಾಯ್ತು ಕೆಲ್ಸವನ್ನ ಅಂತ ಹೇಳ್ತಾ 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 ಕುಳ್ತಲ್ಲೇ ಕನಸು ಕಾಣ್ತಾ ಕೂರ್ತೇವೆ. ಅವಕಾಶ ಎಲ್ಲ ಬಾಗಿಲಿಗೆ ಬಂದು ಕೂರಲ್ಲ. ಕೆಲವು ಸಲ ಅವಕಾಶವನ್ನ ನಾವೇ ಹುಡುಕಿ ಹೊರಡಬೇಕು. ಅವಕಾಶ ಬಂದಾಗ ಬಿಡದೆ ಅದನ್ನ ನಿರ್ವಹಿಸ್ಬೇಕು. ಹಾಗಂತ ಕುಳ್ತಲ್ಲೇ ಕುತ್ಕೊಂಡು ಕನಸು ಕಾಣಬಾರ್ದು. ಆದ್ರೆ ಅದರ ಅವಕಾಶ ಸರಮಾಲೆ ನಾವು ಒಮ್ಮೆ ಅದನ್ನ ಹುಡುಕಿ ಹೋದಾಗ ಅದರ ಸರಮಾಲೆ ನಮ್ಮ ಮುಂದೆ ಕಾಣುತ್ತೆ. ಅಂಥ ಒಂದು ಸಿದ್ಧತೆಯನ್ನ ಅವಕಾಶ ಸಿಗುವ ಮುನ್ನವೇ ನೀನು ಸಿದ್ಧಗೊಳಿಸಿಟ್ಕೊಳ್ಬೇಕು ಅನ್ನುವಂಥ ಮಾತು ಈ ಒಂದು 17, 18, 19ನೇ ಶ್ಲೋಕಕ್ಕೆ ಈ ಮುದ್ದುರಾಮ ಉತ್ತರವನ್ನ ಕೊಡ್ತಾ ಇದ್ದಾನೆ. ಅಂಥ ಸಿದ್ಧತೆ ಯುದ್ಧ ಆದಾಗ ನಾವು ಸಿದ್ಧಗೊಳ್ಳುವುದಕ್ಕಿಂತ ಯುದ್ಧಕ್ಕೆ ಮುಂಚಿನ ನಮ್ಮ ಪೂರ್ವ ಸಿದ್ಧತೆ ಸದಾ ಕಾಲ ಶೌರ್ಯ, ಸ್ಥೈರ್ಯ, ಧೈರ್ಯದಿಂದ ಕೂಡಿರ್ಲಿ ಅನ್ನುವಂಥದ್ದೇ ಇಂದಿನ ಶ್ಲೋಕದ ಮಾತು. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.